ಎಲ್ರಿಗೂ ನಮಸ್ತೆ, ನೀವು ನೋಡ್ತಾ ಇರೋದು Oneindia Kannada I P L dugout. ನಾನು ಪ್ರತಿಮಾ. ಡಿಯರ್ ಫ್ರೆಂಡ್ಸ್, ನಿನ್ನೆ ಮ್ಯಾಚ್ ಎಲ್ಲರೂ ನೋಡೇ ಇರ್ತೀರಾ, M I versus L S G ಸಖತ್ತಾಗಿತ್ತು, ಥ್ರಿಲ್ಲಿಂಗ್ ಎಂಡಿಂಗ್ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಅಷ್ಟರ ಮಟ್ಟಿಗೆ ಕೊನೆ ಓವರ್ ತನಕ ತೆಗೆದುಕೊಂಡು ಹೋದಂತ ಮ್ಯಾಚ್ ಪ್ರೆಡಿಕ್ಟ್ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ, ಯಾರು ಗೆಲ್ತಾರೆ ಯಾರು ಸೋಲ್ತಾರೆ ಅಂತ. ಅಷ್ಟರ ಮಟ್ಟಿಗೆ ಕ್ಯೂರಿಯಾಸಿಟಿಯನ್ನ ಬಿಲ್ಡ್ ಮಾಡಿತ್ತು ಈ match. Finally L S G ಗೆದ್ಕೊಂಡಿದೆ ಈ ಮ್ಯಾಚ್ ಅನ್ನ, ಮುಂಬೈ ಮತ್ತೆ ಸೋತಿದೆ. ಸೊ ಮುಂಬೈ ಸೋಲಿಗೆ ಕಾರಣಗಳೇನು, ಎಲ್ ಎಸ್ ಜಿ ಗೆಲುವಿಗೆ ಕಾರಣಗಳೇನು, ಹಾಗೇನೆ ಮ್ಯಾಚ್ನ ಟರ್ನಿಂಗ್ ಪಾಯಿಂಟ್ ಯಾವ್ದಾಗಿತ್ತು, ಯಾರು ಹೀರೋ ಆದ್ರು ಯಾರು ವಿಲ್ಲನ್ ಆದ್ರು, ಸೋಷಿಯಲ್ ಮೀಡಿಯಾದಲ್ಲಿ ಯಾವ ವಿಚಾರ ಟ್ರೆಂಡಿಂಗ್ ನಲ್ಲಿದೆ, ಈ ಎಲ್ಲ ವಿಚಾರವನ್ನ ತಿಳಿಸ್ಕೊಡ್ತೀನಿ ಇವತ್ತಿನ I P L dugout ನಲ್ಲಿ. ಇನ್ನೂರ ಮೂರು ರನ್ಗಳನ್ನ ಗಳಿಸಿದ್ದು ಎಲ್ ಎಸ್ ಜಿ. ಇನ್ನೂರ ನಾಲ್ಕು ಟಾರ್ಗೆಟ್ ಅಂತಂದ್ರೆ ಏನ್ ಈಸಿ ಆಗಿರ್ಲಿಲ್ಲ ಚೇಸ್ ಮಾಡೋದು. ಬಟ್ ಮುಂಬೈ ಚೇಸ್ ಮಾಡುತ್ತೆ ಅಂತಾನೆ ಅಂದ್ಕೊಳ್ಳಾಯ್ತು. ಮೊದಲು ಮೊದಲಿಗೆ ಹಾಗೆ ಅನ್ನಿಸ್ಲಿಲ್ಲ ಅಂದ್ರೂ Suryakumar Yadav ಅವರ ಬ್ಯಾಟಿಂಗ್ ಪರ್ಫಾರ್ಮೆನ್ಸ್ ಅನ್ನ ನೋಡ್ತಾ ಇದ್ದವರಿಗೆ ಖಂಡಿತ ಮುಂಬೈ ಗೆಲ್ಲುತ್ತೆ ಅಂತಾನೆ ಅನ್ಸಿತ್ತು. ಬಟ್ ಅನ್ಫಾರ್ಚುನೇಟ್ಲಿ ಆಗ್ಲಿಲ್ಲ ಮುಂಬೈಗೆ. ಇನ್ನು ಎಲ್ ಎಸ್ ಜಿ ಕಡೆಯಿಂದಾನು ಅಷ್ಟೇ ಬ್ಯಾಟಿಂಗ್ ಸಖತ್ತಾಗಿತ್ತು. ಸೊ ಈ ಬ್ಯಾಟಿಂಗ್ ಬೌಲಿಂಗ್ ಓವರ್ ಆಲ್ ಆಗಿ ಮ್ಯಾಚ್ ಸಮ್ಮರಿ ಏನು ಅಂತ ಹೇಳೋದಾದ್ರೆ, ಫಸ್ಟ್ ಬ್ಯಾಟಿಂಗ್ ಮಾಡಿದಂತ L S G high score ಕಲೆ ಹಾಕ್ತು. ಸೊ ಕಾರಣ ಆದವ್ರು ಯಾರ್ಯಾರು ಮಾತಾಡ್ಲೇಬೇಕು Mitchell Marsh ಬಗ್ಗೆ. Mitchell Marsh ಅರವತ್ತು ರನ್ ಗಳಿಸ್ತಾರೆ ಮೂವತ್ತೊಂದು ಬಾಲ್ ಫೇಸ್ ಮಾಡಿ. ಅವ್ರು ಆಡಿರೋ ಇಷ್ಟೋ ಪಂದ್ಯಗಳಲ್ಲೂ ಎಲ್ಲೂ ಕೂಡ ಅವರು ಕಳಪೆ ಪ್ರದರ್ಶನ ಅಂತೂ ಕಾಣಿಸ್ಲೇ ಇಲ್ಲ, ಆ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ. ಇನ್ನು Aiden Markram ಕೂಡ ಐವತ್ಮೂರು ರನ್ ಗಳಿಸ್ತಾರೆ ಕೇವಲ ಮೂವತ್ತೆಂಟು ಬಾಲ್ನಲ್ಲಿ. ಈ ಸಲ ನಿಕೋಲಸ್ ಪೂರನ್ ಹೇಳ್ಕೊಳ್ಳುವಂತ ಪರ್ಫಾರ್ಮೆನ್ಸ್ ಬರಲಿಲ್ಲ, ಯಾಕಂದ್ರೆ ಕಳೆದ ಮೂರು ಮ್ಯಾಚ್ಗಳಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅವರಿಂದ ಮೂಡ್ ಬಂದಿತ್ತು. ಬಟ್ ಈ ಸಲ ಹನ್ನೆರಡು ರನ್ಗೆ ಔಟ್ ಆಗ್ಬಿಡ್ತಾರೆ. ಇನ್ನು ಆಸ್ ಯೂಶುವಲ್ ರಿಷಬ್ ಪಂತ್ ನಿಜಕ್ಕೂ ಫಾರ್ಮ್ನಲ್ಲಿ ಇಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ನಾಯಕನಾಗಿ ದುಬಾರಿ ಆಟಗಾರ ಅಂತ ಕರೆಸ್ಕೊಂಡು ಕೇವಲ ಎರಡು ರನ್ ಗಳಿಸಿ ಔಟ್ ಆಗೋದು. ಇನ್ನು ಆಯುಷ್ ಬದೋನಿ ಕೂಡ ಚೆನ್ನಾಗಿ ಆಡಿದ್ರು, ಮೂವತ್ತು ರನ್ ಗಳಿಸಿದ್ರು. ಡೇವಿಡ್ ಮಿಲ್ಲರ್ ಕೂಡ ಡೆತ್ ಓವರ್ಗಳಲ್ಲಿ ಡೆತ್ ಓವರ್ ಸ್ಪೆಷಲಿಸ್ಟ್ ಅಂತಾನೆ ಹೇಳ್ಬೋದು, ಬ್ಯಾಟಿಂಗ್ ಮಾಡೋದ್ರಲ್ಲಿ ಅಷ್ಟ್ರ ಮಟ್ಟಿಗಿರುತ್ತೆ ಅವರ ಪರ್ಫಾರ್ಮೆನ್ಸ್, ಇಪ್ಪತ್ತೇಳು ರನ್ ಗಳಿಸ್ತಾರೆ. ಇನ್ನು ಅಬ್ದುಲ್ ಸಮದ್ ನಾಲ್ಕು, ಹಾಗೆ ಶಾರ್ದುಲ್ ಠಾಕೂರ್ ಐದು ರನ್ ಗಳಿಸ್ತಾರೆ. ಸೊ ಕೊನೆಯಲ್ಲಿ ಬಂದಂತ avesh khan not out ಆಗ್ತಾರೆ, ಎರಡು ರನ್ ಗಳಿಸ್ತಾರೆ. ಸೊ ಎಕ್ಸ್ಟ್ರಾಸ್ ಎಂಟು ಸೇರ್ಕೊಂಡ್ರೆ ಇನ್ನೂರ ಮೂರನ್ನ ಗಳಿಸಿದ್ದು ಇಲ್ಲಿ ಎಲ್ ಎಸ್ ಜಿ. ಇನ್ನು ಮುಂಬೈ ಬೌಲಿಂಗ್ ಪ್ರದರ್ಶನದ ಬಗ್ಗೆ ಮಾತನಾಡೋದಾದ್ರೆ ಟ್ರೆಂಟ್ ಬೋಲ್ಟ್ಗೆ ಒಂದು ವಿಕೆಟ್ ಸಿಗತ್ತೆ, ಅದನ್ನ ಬಿಟ್ರೆ ಇನ್ಯಾರು ಕೂಡ ವಿಕೆಟ್ ಪಡ್ಕೊಳ್ಳೋದಕ್ಕಾಗೋದಿಲ್ಲ. ವಿಘ್ನೇಶ್ ಪುತ್ತೂರ್ಗೆ ಒಂದು ಅನ್ನೋದು ಬಿಟ್ರೆ Hardik Pandya ಈ ಸಲ ಶೈನ್ ಆಗ್ತಾರೆ, ಐದು ವಿಕೆಟ್ ತೆಗೆದುಕೊಳ್ಳೋದವರು. ಅಂದ್ರೆ I P L ಮ್ಯಾಚ್ಗಳಲ್ಲೇ Hardik Pandya ಗಳಿಸಿದಂತಹ ಗರಿಷ್ಠ ವಿಕೆಟ್ ಈ ಮ್ಯಾಚ್ನಲ್ಲಿ ಬಂದಿದ್ದು ಐದು ವಿಕೆಟ್. ಲಾಸ್ಟ್ ಮ್ಯಾಚ್ನಲ್ಲಿ ಅಶ್ವಿನಿ ಕುಮಾರ್ ಕಮಾಲ್ ಮಾಡ್ಬಿಟ್ಟಿದ್ರು, ಮುಂಬೈ ಗೆಲುವಿಗೆ ಕಾರಣ ಆಗಿದ್ರು. ಬಟ್ ಈ ಸಲ ಅದಾಗ್ಲಿಲ್ಲ, ಒಂದು ಒಂದು ವಿಕೆಟ್ ಕೂಡ ಅವರಿಂದ ಪಡೆದುಕೊಳ್ಳೋದಕ್ಕಾಗ್ಲಿಲ್ಲ.
ಇನ್ನು ಇದನ್ನ ಚೇಸ್ ಮಾಡೋಕೆ ಬಂದಂತಹ Mumbai Indians ಬ್ಯಾಟಿಂಗ್ ಪರ್ಫಾರ್ಮೆನ್ಸ್ ಬಗ್ಗೆ ಮಾತಾಡೋದಾದ್ರೆ, ಓಪನರ್ಸ್ ಇಬ್ರು ಕೂಡ ಕೈ ಕೊಡ್ತಾರೆ, will Jacks ಹಾಗೇನೆ ರಿಯಾನ್ ರಿಕಲ್ಟನ್. ರೋಹಿತ್ ಶರ್ಮಾ ಓಪನರ್ ಆಗಿ ಬರಬೇಕಾಗಿತ್ತು, ಬಟ್ ಅವರನ್ನ ಈ ಪಂದ್ಯದಿಂದ ಡ್ರಾಪ್ ಮಾಡಿದ್ದಾರೆ. ನಂತರ ಬಂದಂತಹ ನಮನ್ ಧೀರ್ ನಲವತ್ತಾರು ರನ್ ಗಳಿಸ್ತಾರೆ. ಒಳ್ಳೆ ಪರ್ಫಾರ್ಮೆನ್ಸ್ ಇವ್ರು ಕೊಡ್ತಾ ಇದ್ದಿದ್ದನ್ನ ನೋಡಿದ್ರೆ ಮುಂಬೈ ಗೆಲ್ಲುತ್ತೆ ಅಂತ. ಯಾಕಂದ್ರೆ Suryakumar Yadav ಹಾಗೆ ನಮನ್ ಧೀರ್ ಇಬ್ರು ಕೂಡ ಒಳ್ಳೆ ಬ್ಯಾಟಿಂಗ್ ಪರ್ಫಾರ್ಮೆನ್ಸ್ ಕೊಡ್ತಾ ಇದ್ರು. ಸಿಡಿಲಬ್ಬರದ ಬ್ಯಾಟಿಂಗ್ ಅಂತಾರಲ್ಲ, ಹಾಗಿತ್ತು ಇವರಿಬ್ಬರ ಪರ್ಫಾರ್ಮೆನ್ಸ್. ಇನ್ನು Suryakumar Yadav ಅಂತೂ ಟಿ ಟ್ವೆಂಟಿ ಮ್ಯಾಚ್ ಅಂತ ಅಂದ್ರೆ ಬಹಳ ದಿನಗಳಿಂದ ಇಷ್ಟೊಂದು ರನ್ ಗಳಿಸೋದಕ್ಕಾಗಿರ್ಲಿಲ್ಲ, ಸೂರ್ಯಾರ್ಭಟ ಕಾಣಿಸ್ತಾ ಇರ್ಲಿಲ್ಲ. ಬಟ್ ಈ ಮ್ಯಾಚ್ ನಲ್ಲಿ ಅರವತ್ತೇಳು ರನ್ ಗಳಿಸ್ತಾರೆ. ಕ್ರೀಸ್ ನಲ್ಲಿ ಇವರೇ ಇದ್ದಿದ್ರೆ ಮುಂಬೈ ಡೆಫಿನೆಟ್ಲಿ ವಿನ್ ಆಗ್ತಾ ಇತ್ತು. ಇನ್ನು Tilak verma ಇರ್ತಾರೆ, ಇಪ್ಪತ್ತೈದು ರನ್ ಗಳಿಸ್ತಾರೆ, ಆದ್ರೆ ಔಟ್ ಆಗೋದಿಲ್ಲ, ರಿಟೈರ್ಡ್ ಆಗ್ತಾರೆ. ರಿಟೈರ್ಡ್ ಔಟ್ ಅಂತ ಹೇಳ್ತಾರೆ. ಅಂದ್ರೆ ಲಾಸ್ಟ್ ಓವರ್ ಒಂದೇ ಬಾಕಿ ಉಳ್ಕೊಂಡಿದ್ದು, ಅಂಥ ಟೈಮ್ನಲ್ಲಿ ಇಂಜುರಿ ಕಾರಣದಿಂದ ಫೀಲ್ಡ್ ಇಂದ ಹೊರಗಡೆ ಹೋಗ್ತಾರೆ. ಅವ್ರ ಬದಲಿಗೆ ಮಿಚೆಲ್ ಸ್ಯಾಂಟ್ನರ್ ಬರ್ತಾರೆ, ಅವ್ರು ಎರಡು ರನ್ ಗಳಿಸೋದಕ್ಕಾಗಿದ್ದು. ಇನ್ನು Hardik Pandya ಇಪ್ಪತ್ತೆಂಟು ರನ್ ಗಳಿಸ್ತಾರೆ. Hardik Pandya ಕ್ರೀಸ್ ನಲ್ಲಿ ಇದ್ದಾರೆ ಅಂದ್ರೆ ಮುಂಬೈ ಗೆಲ್ಲುತ್ತೆ ಅಂತಾನೆ ಅಂದ್ಕೊಂಡಿದ್ವಿ, ಬಟ್ ಆಗ್ಲಿಲ್ಲ. Because L S ಜಿಯ ಬೌಲಿಂಗ್ ಅಷ್ಟೊಂದು ಕರಾರುವಕ್ಕಾಗಿತ್ತು ಅಂತ ಹೇಳ್ಬೋದು. ಶಾರ್ದೂಲ್ ಠಾಕೂರ್ ಒಂದು ವಿಕೆಟ್ ಪಡೆದುಕೊಳ್ತಾರೆ ಇಲ್ಲಿ. ಆಕಾಶ್ ದೀಪ್ಗೂ ಒಂದ್ ವಿಕೆಟ್ ಸಿಗುತ್ತೆ, ಆವೇಶ್ ಖಾನ್ಗೂ ಒಂದ್ ವಿಕೆಟ್ ಸಿಗುತ್ತೆ, ದಿಗ್ವೇಶ್ ಸಿಂಗ್ಗೆ ಒಂದ್ ಸಿಗುತ್ತೆ. ಇನ್ನು ಉಳಿದ ಹಾಗೇನೆ ಯಾರು ಕೂಡ ವಿಕೆಟ್ ತೆಗೆದುಕೊಳ್ಳೋದಿಲ್ಲ. ಎಲ್ಲರೂ ಒಂದೊಂದು ವಿಕೆಟ್ ಗಳಿಸಿದ್ರು ಕೂಡ ಇಲ್ಲಿ avesh khan ಹಾಗೇನೆ ಶಾರ್ದೂಲ್ ಠಾಕೂರ್ ಅವರ ಬೌಲಿಂಗ್ ಪರ್ಫಾರ್ಮೆನ್ಸ್ ಸಖತ್ತಾಗಿತ್ತು. ಈ ತರ ಡೇಂಜರಸ್ ಬೌಲಿಂಗ್ ಮಾಡಿದ್ದಕ್ಕೇನೆ ಗೆಲ್ಲೋದಕ್ಕಾಗ್ಲಿಲ್ಲ ಮುಂಬೈಗೆ ಅಂತ ಹೇಳ್ಬೋದು. ಸೊ ಮುಂಬೈ ಕೈಯಲ್ಲಿದ್ದ ಮ್ಯಾಚ್ ಅನ್ನ ಈ ರೀತಿ ಮಿಸ್ ಮಾಡ್ಕೊಳ್ಳೋದಕ್ಕೆ ಏನ್ ಕಾರಣ ಆಯ್ತು, ಹಾಗೆ ಎಲ್ ಎಸ್ ಜಿ ಗೆಲುವಿಗೆ ಏನೇನು ಪಾಯಿಂಟ್ಸ್ ಆಡ್ ಆಗ್ತಾ ಹೋಗುತ್ತೆ ಅನ್ನೋದನ್ನ ನೋಡೋಣ. ಮ್ಯಾಚ್ನ ಟರ್ನಿಂಗ್ ಪಾಯಿಂಟ್ ಎಲ್ಲಿ ಅಂತ ನೋಡೋದಾದ್ರೆ ಯಾರ್ಯಾರಿಂದ ಯಾವ ರೀತಿ ಎಡವಟ್ಟಾಯ್ತು ಅನ್ನೋದನ್ನ ಈಗ ನೋಡೋಣ. ಅಫ್ಕೋರ್ಸ್ ಮುಂಬೈ ಗೆಲ್ಬೇಕಾಗಿತ್ತು ಈ ಪಂದ್ಯವನ್ನ ಅಂತ ಎಲ್ಲರೂ ಅಂದ್ಕೊಳ್ತಾ ಇದ್ರು. ಮುಂಬೈ ಫ್ಯಾನ್ಸ್ ಅಂತೂ ಸಿಕ್ಕಾಪಟ್ಟೆ ಕ್ಯೂರಿಯಾಸಿಟಿಯನ್ನ ಇಟ್ಕೊಂಡಿದ್ರು ಕೊನೆ ತನಕ, ಓ ಗೆಲ್ತೀವಿ ನಾವು, Hardik Pandya ಕ್ರೀಸ್ನಲ್ಲಿದ್ದಾರೆ, ಗೆದ್ದೇ ಗೆಲ್ತೀವಿ ಅಂತ ಅಂದ್ಕೊಂಡಿದ್ರು. ಬಟ್ ಅದಾಗ್ಲಿಲ್ಲ. Suryakumar Yadav ಅವರು ಕ್ರೀಸ್ನಲ್ಲಿ ಇದ್ದಿದ್ರೆ ಗೆಲ್ಲೋ ಚಾನ್ಸಸ್ ಇತ್ತು. ಆದ್ರೆ avesh khan ಬೌಲಿಂಗ್ ದಾಳಿಗೆ ಅವರು ಕ್ಯಾಚ್ ಕೊಟ್ಟು ಔಟ್ ಆಗ್ಬೇಕಾಯ್ತು. ಅವರು ಕೂಡ ತುಂಬಾ ಡಿಸಪಾಯಿಂಟೆಡ್ ಆಗಿ ಕಾಣಿಸ್ಕೊಳ್ತಾ ಇದ್ರು. ಇನ್ನು ಅದೊಂದು ರೀತಿಯ ಮ್ಯಾಚ್ ಟರ್ನಿಂಗ್ ಪಾಯಿಂಟ್ ಆಯ್ತು, Suryakumar Yadav ಔಟ್ ಆಯ್ತು ಅನ್ನೋದ್ರ ಜೊತೆಗೆ Tilak verma ಲಾಸ್ಟ್ ಓವರ್ನಲ್ಲಿ ಇಂಜುರಿ ಆಯ್ತು ಅಂತ ಹೇಳಿ ಹೊರಗಡೆ ಹೋಗ್ತಾರೆ. ಅವ್ರ ಬದಲಿಗೆ ಸ್ಯಾಂಟ್ನರ್ ಬರ್ತಾರೆ. ಇನ್ ಕೇಸ್ Tilak verma ಇದ್ದಿದ್ರೆ ಮುಂಬೈ ಗೆಲ್ಬೋದಾಗಿತ್ತು ಅನ್ನುವಂಥ ವಿಚಾರದ ಬಗ್ಗೆ ಒಂದಷ್ಟು ಚರ್ಚೆಗಳು ಕೂಡ ಆಗ್ತಾ ಇದೆ. ಯಾಕಂದ್ರೆ ಸ್ಯಾಂಟ್ನರ್ ಮತ್ತೆ Tilak vermaಗೂ ಯಾವುದೇ ಕಂಪ್ಯಾರಿಸನ್ ಮಾಡೋದಕ್ಕಾಗೋದೇ ಇಲ್ಲ. Tilak verma ಫಾರ್ಮ್ನಲ್ಲಿದ್ದಾರೆ, ಒಳ್ಳೆ ಬ್ಯಾಟ್ಸ್ಮನ್ ಕೂಡ ಹೌದು. ಅದು ಒಂದು ಓವರ್ನ ಅವರು ಹೇಗೋ ಮೇಂಟೈನ್ ಮಾಡಿದ್ದಿದ್ರೆ, ಬ್ಯಾಲೆನ್ಸ್ ಮಾಡಿದ್ದಿದ್ರೆ ಗೆಲ್ಬಹುದಾಗಿತ್ತೇನೋ ಅಂತ ಅಂದ್ಕೊಳ್ಳಾಗ್ತಾ ಇತ್ತು. ಬಟ್ ಅದಾಗ್ಲಿಲ್ಲ. ಹಾಗೇನೆ ಇಲ್ಲಿ ವಿಲ್ಲನ್ ಅಂತ ಹೇಳಿದ್ರೆ ಮುಂಬೈ ಪಾಲಿಗೆ Tilak verma ಚೆನ್ನಾಗಿ ಆಡಿದ್ರು ಕೂಡ ಅವ್ರು ಉಳ್ಕೊಳ್ಬೇಕಾಗಿತ್ತು ಕೊನೆ ತನಕ ಅಂತ ಹೇಳ್ತಾ ಇರೋ ಕಾರಣಕ್ಕೆ ಅವರೇ ವಿಲ್ಲನ್ ಆಗ್ಬಿಟ್ರ ಅಂತ ಅನ್ನಿಸ್ಬಿಡತ್ತೆ. ಇನ್ನು ಮುಂಬೈ ಬೌಲಿಂಗ್ ದಾಳಿ ಬಗ್ಗೆ ಮಾತಾಡೋದಾದ್ರೆ ರನ್ ಕೂಡ ಬಿಟ್ಕೊಟ್ಟಿದ್ದಾರೆ. Hardik Pandya ಐದು ವಿಕೆಟ್ ಪಡೆದುಕೊಂಡ್ರು ಕೂಡ ಅಷ್ಟೇ ರನ್ ಹೋಗಿದೆ. ಅಂದ್ರೆ ಚೇಸ್ ಮಾಡೋದಕ್ಕಾಗ್ಲಿಲ್ಲ, ಸೋತ್ರು ಅನ್ನೋದಕ್ಕೂ ಕೂಡ ಮುಂಬೈ ಬೌಲರ್ಸ್ ಇಲ್ಲೇನು ಎಫೆಕ್ಟಿವ್ ಆಗಿ ಕಾಣಿಸ್ಕೊಳ್ಳಿಲ್ಲ ಅಂತ ಹೇಳ್ಬೋದು. ಜೊತೆಗೆ ಬುಮ್ರಾ ಇರ್ಬೇಕಾಗಿತ್ತು ಈ ಮ್ಯಾಚ್ ನಲ್ಲಿ. ಇನ್ನೂ ಕೂಡ ಅವರು ಎನ್ ಸಿ ಎ ನಲ್ಲೇ ಉಳ್ಕೊಂಡಿದ್ದಾರೆ, ಇನ್ನ ಫಿಟ್ ಆಗಿ ಯಾವಾಗ ವಾಪಸ್ ಬರ್ತಾರೆ ಅನ್ನೋ ಪ್ರಶ್ನೆ ತುಂಬಾ ಮಂದಿಗಿದೆ. ಒಂದ್ ವೇಳೆ ಜಸ್ಪ್ರೀತ್ ಬುಮ್ರಾ ಇದ್ದಿದ್ರೆ ಅವರ ಯಾರ್ಕರ್ಗೆ ಖಂಡಿತ ಎಲ್ ಎಸ್ ಜಿ ಇಷ್ಟೊಂದು ರನ್ ಗಳಿಸೋದಕ್ಕಾಗ್ತಾ ಇರ್ಲಿಲ್ಲ. ಬಟ್ ಬುಮ್ರಾ ಇದ್ದಿದ್ರೆ ಮ್ಯಾಚ್ ಗೆಲ್ಬೋದಾಗಿತ್ತು ಅಂತ ಮುಂಬೈ ಟೀಮ್ನವರು ಜೊತೆಗೆ ಮುಂಬೈ ಫ್ಯಾನ್ಸ್ಗೂ ಕೂಡ ಅನ್ಸಿದ್ದಿದೆ. ಇನ್ನು ಹೀರೋ ಆಗಿದ್ ಯಾರು ಎಲ್ ಎಸ್ ಜಿ ಪಾಲಿಗೆ ಅಂದ್ರೆ ಅಫ್ಕೋರ್ಸ್ ಇಲ್ಲಿ ಅಂದ್ರೆ ಕೊನೆ ಓವರ್ನಲ್ಲಿ ಆ ಏನ್ ಬೇಕಾದ್ರೂ ಆಗ್ಬೋದಾಗಿತ್ತು. ಯಾಕೆಂದ್ರೆ ಇಂಡಿಯನ್ ಪಾಸಿಬಲ್ ಲೀಗ್ ಇದು, ಯಾವಾಗ ಏನಾಗುತ್ತೋ ಹೇಳೋದಕ್ಕಾಗೋದಿಲ್ಲ. ಸೊ ಕೊನೆ ಓವರ್ನ ಬೌಲ್ ಮಾಡಿದಂತಹ ಅಂದ್ರೆ ಲಾಸ್ಟ್ ನೈನ್ಟೀನ್ ಹಾಗೆ ಟ್ವೆಂಟಿ ಓವರ್ ಅಂತ ಅಂದಾಗ ಇಲ್ಲಿ ಶಾರ್ದೂಲ್ ಠಾಕೂರ್ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ರು. ಹಾಗೆ avesh khan, ಯಾಕಂದ್ರೆ ಬೇರೆ ಓವರ್ಗಳಲ್ಲಿ ತುಂಬಾನೇ ರನ್ ಬಿಟ್ಕೊಟ್ಟಿದ್ರು avesh khan. ಕೊನೆ ಓವರ್ನಲ್ಲಿ ಏನ್ ಮಾಡ್ತಾರಪ್ಪ, ಕ್ರೀಸ್ನಲ್ಲಿ Hardik Pandya ಬೇರೆ ಇದ್ದಾರೆ, ಫಸ್ಟ್ ಬಾಲ್ ಸಿಕ್ಸ್ ಬೇರೆ ಹೊಡೆದ್ರು, ಮುಂಬೈ ವಿನ್ ಆಗೇ ಬಿಡುತ್ತೇನೋ ಅಂತ ಅಂದ್ಕೊಂಡ್ವಿ. ಬಟ್ avesh khan ಹಾಕಿದಂತಹ ಆ ಯಾರ್ಕರ್ನಿಂದ ಅವ್ರಿಗೆ ರನ್ ಗಳಿಸೋದಕ್ಕಾಗ್ಲೇ ಇಲ್ಲ. ಕೇವಲ ಒಂಬತ್ತು ರನ್ ಅಷ್ಟೇ ಗಳಿಸೋದಕ್ಕಾಗಿದ್ದು ಕೊನೆ ಓವರ್ನಲ್ಲಿ, ಅದು I P L ನಲ್ಲಿ. ಸೊ ಇಲ್ಲಿ ಹೀರೋ ಅಂತ ಬಂದಾಗ avesh khan ಕೂಡ ಆಗ್ತಾರೆ. ಜೊತೆಗೆ ಬ್ಯಾಟಿಂಗ್ ಅಂತ ಬಂದಾಗ ನಿಮಗೆ ಗೊತ್ತೇ ಇದೆ, Mitchell Marsh ಯಾವಾಗ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ಕೊಂಡು ಬರ್ತಾ ಇದ್ದಾರೆ, ಒಳ್ಳೆ ಫಾರ್ಮ್ನಲ್ಲಿದ್ದಾರೆ. ಸೊ ಹೆಚ್ಚು ರನ್ ಗಳಿಸೋದಕ್ಕೆ ಅವರು ಕೂಡ ಕಾರಣ ಆದ್ರು ಅನ್ನೋದಾದ್ರೆ Aiden Markram ಹಾಗೇನೆ Mitchell Marsh ಹಾಗೇನೆ Avesh Khan L S G ಪಾಲಿಗೆ ಹೀರೋ ಆದ್ರು ಅಂತ ಹೇಳ್ಬೋದು. ಆದ್ರೆ ಎಲ್ ಎಸ್ ಜಿ ಗೆದ್ರೂನು ಇಲ್ಲಿ ಪಂತ್ ವಿಲನ್ ಆಗ್ತಾ ಇದ್ದಾರೆ ಎಲ್ ಎಸ್ ಜಿ ಟೀಮ್ನಲ್ಲಿ ಅನ್ನುವಂಥ ವಿಚಾರವನ್ನ ಇಲ್ಲಿ ಮಾತನಾಡಲೇಬೇಕು. ಸೊ ಅದನ್ನ ಮಾತಾಡೋಣ. ಜೊತೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಅವರ ವಿಚಾರವಾಗೇನೆ ಒಂದಷ್ಟು ಟ್ರೋಲ್ ಆಗ್ತಾ ಇದೆ. ಸೊ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡಿಂಗ್ ಆಗ್ತಾ ಇರುವಂತ ವಿಚಾರದ ಬಗ್ಗೆ ಈಗ ಮಾತಾಡೋಣ. ನಿಮಗೆ ಗೊತ್ತೇ ಇದೆ, I P L match ಅಂತ ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲೂ ಅಷ್ಟೇ ಕ್ರೇಜ್ ಇರುತ್ತೆ. ಒಂದಷ್ಟು ಟ್ರೋಲ್ಸ್ ಆಗಿರ್ಬೋದು, ವೈರಲ್ ವಿಡಿಯೋಸ್ ಆಗಿರ್ಬೋದು, ತುಂಬಾನೇ ಸೌಂಡ್ ಮಾಡ್ತಾ ಇರುತ್ತೆ. ಬಟ್ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸೌಂಡ್ ಮಾಡ್ತಾ ಇರೋ ವಿಚಾರ ಅಂತ ಅಂದ್ರೆ ಎಗೈನ್ ಪಂತ್ ಫೇಲ್ಯೂರ್ ಆಗಿದ್ದು, ರನ್ ಬರ ಎದುರಿಸ್ತಾ ಇದ್ದಾರೆ, ರನ್ ಗಳಿಸೋದಕ್ಕಾಗ್ತಾ ಇಲ್ಲ. ಸೊ ಪಂತ್ ಅವ್ರನ್ನೇ ಒಂದು ಅವರ ಫೋಟೋಗಳನ್ನ ಇಟ್ಕೊಂಡು, ಅವರ ವಿಡಿಯೋಗಳನ್ನ ಇಟ್ಕೊಂಡು, ಅವರ ಡಿಫ್ರೆಂಟ್ ಎಕ್ಸ್ಪ್ರೆಷನ್ಸ್ಗಳನ್ನ ಇಟ್ಕೊಂಡು ಕೆಲವೊಂದಿಷ್ಟು ಮಂದಿ ಟ್ರೋಲ್ ಮಾಡ್ತಾ ಇದ್ದಾರೆ. ಗೋಯಂಕ ಬೈಯೋ ರೀತಿಯಲ್ಲಿ ಇಪ್ಪತ್ತೇಳು ಕೋಟಿ ಕೊಟ್ಟು ಖರೀದಿ ಮಾಡಿದೀವಿ, ಇಪ್ಪತ್ತೇಳು ರನ್ ಕೂಡ ಗಳಿಸೋದಕ್ಕಾಗ್ಲಿಲ್ವಾ ಪಂತ್ ಅಂತ ಪ್ರಶ್ನೆ ಮಾಡ್ತಾ ಆ ಪೋಸ್ಟ್ ಹಾಕೊಳ್ತಾ ಇದ್ದಾರೆ. ಸಂಜೀವ್ ಗೋಯಂಕ ಅಂತ ಅಂದ್ರೆ ಅವರು ಹೆಚ್ಚು ಸುದ್ದಿಯಲ್ಲಿರೋದೇ ತಮ್ಮ ಟೀಮ್ ಮೇಲೆ ಯಾವಾಗ್ಲೂ ಕೋಪ ತೋರಿಸ್ಕೊಳ್ಳೋದ್ರ ಮುಖಾಂತರವಾಗಿ. ಸೊ ಪಂತ್ ಕಡೆಗೆ ಕೋಪದಲ್ಲಿ ನೋಡ್ತಾ ಇರೋದಾಗಿರ್ಬಹುದು, ಒಂದ್ ರೀತಿ ಡಿಸಪಾಯಿಂಟ್ ಆಗಿರ್ಬೋದು, ಈ ತರದ ಒಂದಷ್ಟು ಫೋಟೋಸ್ ವೈರಲ್ ಆಗ್ತಾ ಇದೆ. ಹಾಗೇನೆ ಅಂದ್ರೆ ವಿಲ್ಲನ್ ಆಗಿರುವಂತ ಎಲ್ ಎಸ್ ಜಿ ಪಾಲಿಗೆ ಪಂತ್ ಬಗ್ಗೆ ಈ ತರದ್ದು ಒಂದಷ್ಟು ಟಾಕ್ಸ್ ಆಗ್ತಾ ಇದ್ರೆ, Suryakumar Yadav ಅವರ ಬ್ಯಾಟಿಂಗ್ ಪರ್ಫಾರ್ಮೆನ್ಸ್ ಬಗ್ಗೆ ಒಂದಿಷ್ಟು, Tilak verma ಅವ್ರ ಬಗ್ಗೆ ಅವ್ರನ್ನ ರಿಪ್ಲೇಸ್ ಮಾಡಿದ್ದು ಸ್ಯಾಂಟ್ನರ್ಗೆ ಇದೆಷ್ಟರ ಮಟ್ಟಿಗೆ ಸರಿ, ಬೇರೆಯವ್ರನ್ನ ಕಳಿಸಬಹುದಾಗಿತ್ತಲ್ಲ, ತಿಲಕ್ ವರ್ಮಾಗೆ ಕಂಪೇರ್ ಮಾಡೋಕ್ಕಾಗತ್ತಾ ಸ್ಯಾಂಟ್ನರ್ನ, ತಿಲಕ್ ಇದ್ದಿದ್ರೆ ಮುಂಬೈ ಗೆಲ್ತಾ ಇತ್ತು, ಈ ಥರದ ಒಂದಿಷ್ಟು ವಿಚಾರಗಳು ಸೋಷಿಯಲ್ ಮೀಡಿಯಾದಲ್ಲಿ ಟ್ರೋಲ್ ಆಗ್ತಾ ಇದೆ. ಅದರ ಜೊತೆಗೆ ನಿಮಗೆ ಗೊತ್ತೇ ಇದೆ, ದಿಗ್ವೇಶ್ ಯಾವ್ದಾದ್ರು ವಿಕೆಟ್ ತೆಗೆದುಕೊಂಡ್ರೆ ಯಾವ ರೀತಿ ಅವರ ಎಕ್ಸ್ಪ್ರೆಷನ್ಸ್ ಇರುತ್ತೆ, ಆ ಮೂಮೆಂಟ್ ಯಾವ ರೀತಿ ಅವರು ಸೆಲೆಬ್ರೇಟ್ ಮಾಡ್ತಾರೆ ಅಂತ. ಕಳೆದ ಮ್ಯಾಚ್ ನಲ್ಲಿ ಪಂಜಾಬ್ ವಿರುದ್ಧ ಆಡಿದಾಗ ಒಂದಷ್ಟು ಟ್ರೋಲ್ ಮಾಡಿದ್ರು, ಯಾಕೆಂದ್ರೆ ಎಲ್ ಎಸ್ ಜಿ ಸೋತಿತ್ತು ಪಂಜಾಬ್ ವಿರುದ್ಧ. ಈಗಲೂ ಅದೇ ಎಕ್ಸ್ಪ್ರೆಷನ್ ಕೊಟ್ರು. ಸೊ ಎಲ್ ಮ್ಯಾಚ್ ಸೋತ್ ಬಿಡ್ತೀವೋ ಅಂತ ಎಲ್ ಎಸ್ ಜಿ ಅವ್ರಿಗೂ ಅನ್ಸಿತ್ತು, I mean ಫ್ಯಾನ್ಸ್ಗೆ. ಬಟ್ ಅದಾಗ್ಲಿಲ್ಲ, ಅವ್ರ ಆ ಥರ ಎಕ್ಸ್ಪ್ರೆಷನ್ ಕೊಟ್ರು, ಆದ್ರೂ ಏನೂ ಆಗ್ಲಿಲ್ಲ. I mean L S G ಗೆದ್ದಿದೆ. ಸೊ ಅವರ ಬಗ್ಗೆನೂ ಒಂದಷ್ಟು ಟ್ರೋಲ್ ಆಗ್ತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ. ಸೊ ಈಗ ಪಾಯಿಂಟ್ಸ್ ಟೇಬಲ್ ಬಗ್ಗೆ ಒಂದಷ್ಟು ಗಮನ ಹರಿಸೋಣ, ಯಾಕೆಂದ್ರೆ ಈ ಸಲದ ಟ್ವೆಂಟಿ ಟ್ವೆಂಟಿ ಫೈವ್ ಸೀಸನ್ ನಲ್ಲಿ ಯಾರು ಮೇಲಿದ್ದಾರೆ ಯಾರು ಕೆಳಗಿದ್ದಾರೆ ನೋಡೋಣ. ಸೊ ಪಾಯಿಂಟ್ಸ್ ಟೇಬಲ್ ಕಡೆ ಗಮನ ಹರಿಸೋದಾದ್ರೆ P B K S first place ನಲ್ಲಿದೆ, ಒಂದು ಮ್ಯಾಚ್ ಅನ್ನ ಸೋತಿಲ್ಲ, ಇದು ಎರಡು ಮ್ಯಾಚ್ ಆಡಿರೋದು. ಇನ್ನು ಡಿ ಸಿ ಕೂಡ ಎರಡು ಮ್ಯಾಚ್ ಆಡಿರೋದು, ಸೊ ಎರಡು ಮ್ಯಾಚ್ ಅನ್ನ ಗೆದ್ಕೊಂಡಿದೆ. ಇನ್ನು ಆರ್ ಸಿ ಬಿ ಆಡಿರೋ ಮೂರ್ ಮ್ಯಾಚ್ ನಲ್ಲಿ ಎರಡು ಮ್ಯಾಚ್ ಗೆದ್ದಿದೆ, ಒಂದು ಮ್ಯಾಚ್ ಮಾತ್ರ ಸೋತಿರೋದು, ನಾಲ್ಕು ಪಾಯಿಂಟ್ಸ್ ಇದು ಕೂಡ. ಇನ್ನು ಜಿ ಟಿ ಕೂಡ ನಾಲ್ಕು ಪಾಯಿಂಟ್ಸ್ ತಗೊಂಡಿದೆ, ಮೂರ್ ಮ್ಯಾಚ್ ಅಲ್ಲಿ ಎರಡು ಮ್ಯಾಚ್ ಗೆದ್ದಿರೋದು, ಒಂದು ಸೋತಿರೋದು. ಇನ್ನು ಕೆ ಕೆ ಆರ್ ನಾಲ್ಕು ಮ್ಯಾಚ್ ನಲ್ಲಿ ಎರಡು ಸೋತಿದೆ, ಎರಡು ಗೆದ್ದಿದೆ, ಆದ್ರೂ ಕೂಡ ಫೋರ್ ಪಾಯಿಂಟ್ಸ್ ಸಿಕ್ಕಿದೆ. ಇನ್ನು ಎಲ್ ಎಸ್ ಜಿ ನಾಲ್ಕು ಮ್ಯಾಚ್ ನಲ್ಲಿ ಎರಡು ಮ್ಯಾಚ್ ಗೆದ್ದಿದೆ, ಎರಡು ಮ್ಯಾಚ್ ಸೋತಿದೆ. ಇನ್ನು Mumbai Indians ಅಂತೂ ಆಡಿರೋ ನಾಲ್ಕು ಮ್ಯಾಚ್ ನಲ್ಲಿ ಒಂದನ್ನೇ ಗೆದ್ಕೊಳ್ಳೋದಕ್ಕಾಗಿರೋದು, ಮೂರ್ ಸೋತಿದೆ. ಸಿ ಎಸ್ ಕೆ ಮೂರ್ ಮ್ಯಾಚ್ ಆಡಿದೆ, ಒಂದ್ ಗೆದ್ದಿದೆ, ಎರಡು ಮ್ಯಾಚ್ ಸೋತಿದೆ. ಇನ್ನು ಆರ್ ಆರ್ ಮೂರ್ ಮ್ಯಾಚ್ ಆಡಿರೋದು, ಎರಡು ಮ್ಯಾಚ್ ಸೋತಿದೆ, ಒಂದು ಮ್ಯಾಚ್ ಗೆದ್ದಿದೆ. ಇನ್ನು ಎಸ್ ಆರ್ ಎಚ್ ಆಡಿರೋ ನಾಲ್ಕು ಮ್ಯಾಚ್ ನಲ್ಲಿ ಒಂದೇ ಮ್ಯಾಚ್ ಗೆಲ್ಲೋದಕ್ಕಾಗಿದ್ದು, ಅದು ಬಿಟ್ರೆ ಮೂರ್ ಸೋತಿದೆ. ಸೊ ಪಾಯಿಂಟ್ಸ್ ಟೇಬಲ್ ಹಾವು ಏಣಿ ಲೆಕ್ಕಾಚಾರ ಇದ್ದ ಹಾಗೆ ಪ್ರತಿನಿತ್ಯ ಮ್ಯಾಚ್ಗಳಾಗ್ತಾ ಇರುತ್ತೆ. ಸೊ ಯಾರು ಮೇಲ್ ಬರ್ತಾರೆ, ಯಾರು ಕೆಳಗೆ ಹೋಗ್ತಾರೆ ಕಾದ್ ನೋಡೋಣ. ಆರ್ ಸಿ ಬಿ ಮಾತ್ರ ಮೂರನೇ ಪ್ಲೇಸಲ್ಲಿದೆ, ಫಸ್ಟ್ ಪ್ಲೇಸಲ್ಲಿ ಬರಲಿ ಅಂತ ಅಭಿಮಾನಿಗಳು ಆಸೆ ಇಟ್ಕೊಂಡಿದ್ದಾರೆ. So next R C B match ಇರೋದು ಮುಂಬೈ ಜೊತೆ ಸೋಮವಾರ. ಸೊ ಯಾವ ರೀತಿ ಕಮ್ ಬ್ಯಾಕ್ ಮಾಡುತ್ತೆ ಆರ್ ಸಿ ಬಿ ಕಾದು ನೋಡೋಣ. ಸೊ ಇದೇ ರೀತಿಯಾದಂತಹ I P L updates ಬಗ್ಗೆ ಮಿಸ್ ಮಾಡದೆ ನೀವು ನೋಡ್ತಾ ಇರಿ Oneindia Kannada I P L dugout.